Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹೆಸರು ಸ್ಪರ್ಧೆ ಮಾಡಲ್ಲ ಅಂತ.
ಆ ಥರ ಏನಿಲ್ಲ, ನಾನೇ ಹೇಳಿದ್ದೀನಿ ಚೆಲುವರಾಯಸ್ವಾಮಿ ನಮ್ಮ ಜೊತೆಲಿದ್ದಾರೆ, ಅವ್ರು ಚೆಲುವರಾಯಸ್ವಾಮಿ ಅವ್ರು ನಿಂತರೆ ಅವ್ರಿಗೆ ಸಪೋರ್ಟ್ ಕೊಡಪ್ಪ ಅಂತ ಹೇಳಿದ್ದೀನಿ.
ಅಂದರೆ ಈ ಎರಡು ಸಾವಿರದ ಇಪ್ಪತ್ತ ಎಂಟರ ಎಲೆಕ್ಷನಲ್ಲಿ ಅವ್ರು ನಿಲ್ಲಲ್ಲ.
ಎಂಟು ಇಪ್ಪತ್ತೆಂಟು ಎಲೆಕ್ಷನ್ನಲ್ಲಿ ಚೇತನ್ ಗೌಡ ಚೆಲುವರಾಯಸ್ವಾಮಿ ಅಂತ ನನಗೆ ಕಂಡೀಷನ್ ಹಾಕಿಲ್ಲ, ನಾನೇ ಈ ಕಂಡೀಷನ್ ಹಾಕ್ಕೊಂಡಿದ್ದೀನಿ, ಅವನ ಜೊತೆಲಿ ಓಡಾಡ್ಕೊಂಡಿರಪ್ಪ ಅಂತ. ಈಗ ಅವ್ರು ಹೆಂಗೆ ಹೆಂಗೆ ಉಪಯೋಗಿಸ್ಕೊತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಒಂದು ವೇಳೆ ಚಲುವರಾಯಸ್ವಾಮಿ ಸ್ಪರ್ಧೆ ಮಾಡ್ದಲೆ ಬೇರೆ ಯಾರಿಗಾರು ಕೊಟ್ಟರೆ ಅದಕ್ಕೂ ಸಹಕಾರ ಕೊಡ್ತೀರಾ ಸರ್?
ಪಾರ್ಟಿ ಏನು ಹೇಳುತ್ತೋ ಅದು ಕೇಳ್ತೀವಿ, ಒಳ್ಳೆ ಚೆನ್ನಾಯ್ತಲ್ಲ. ನಾನಿಲ್ಲಿ ತಿರ್ಗಾ ಪಾರ್ಟಿ ಬಿಟ್ಟು ಯಾವ ಕೆಲಸನೂ ಮಾಡಲ್ಲ. ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ನಾವೆಲ್ಲ ಕನಸು ಕಂಡಿದ್ದೀವಿ ಇದ್ರ ಜೊತೆಗೆ. ಆದ್ದರಿಂದ ಈಗ ಅವ್ರು ಮುಖ್ಯಮಂತ್ರಿ ಆಗೋ ಸಂದರ್ಭದಲ್ಲಿ ನಾವು ತಿರ್ಗಾ ಬೇರೆ ಕಡೆಗೆ ಹಾಕಿಕೊಳ್ಳೋಣ. ಇನ್ನು ಕೊನೆಗೆ ಈಗಾಗಲೇ ನಾನು ಇನ್ನೂ ಎಷ್ಟು ಎಲೆಕ್ಷನ್ ಮಾಡೋಕ್ಕಾಗ್ತು, ಇದು ಕಂಪ್ಲೀಟ್ ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಕಾಂಗ್ರೆಸ್ಸಿನ ಚೌಕಟ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ನೋಡೋಣ. ಅವ್ರಿಗೂ ಹಣೆಯಲ್ಲಿ ಏನೇನು ಬರ್ತದೋ ಅದಾಗಬೇಕಲ್ವ.
ಸರ್, ತಾಲೂಕಿನ ಜನ ಅನ್ಕೊಂಡಿರೋ
ಅದು ಅವಕಾಶ ಪಾರ್ಟಿ ಕೊಟ್ಟರೆ ಚಲುವರಾಯಸ್ವಾಮಿ ಅವರು ಒಪ್ಕೊಂಡ್ರೆ ಅದು ಇನ್ನು ಏನು ಅದ್ರ ಬಗ್ಗೆ ತೀರ್ಮಾನ ತಗೊಂಡಿಲ್ಲ.
ಇಲ್ಲ, ನಿಮ್ಮ ಥರ
ಚಲುವರಾಯಸ್ವಾಮಿ ಅವರು ನಾವು ಪಾರ್ಟಿಗೆ ಸೇರ್ಕೊಂಡಾದ್ಮೇಲೆ ಅವರು ತುಂಬ ಬ್ಯುಸಿ ಆಗ್ಬಿಟ್ರು. ಅಸೆಂಬ್ಲಿ ಇತ್ತು, ಅವರು ಟೂರ್ ಮಾಡ್ತಾವ್ರೆ, ಅವ್ರಿಗೂ ಬ್ಯುಸಿ ಇದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕಾಗಿಲ್ಲ. ಒಂದು ಎರಡು ಸಲ ಸೇರಿ ಮಾತಾಡಬೇಕು ಅಂತ ಇದ್ದ ಟೈಮ್ ಆಗಿಲ್ಲ. ಅದಕ್ಕೆ ನಾನು ನಮ್ಮ ಜನ ಬೇಜಾರಾಗಿ ಅತ್ತ ಇತ್ತಾಗ ಹೋಗೋದು ಬೇಡ, ಅಟ್ಲೀಸ್ಟ್ ಅವ್ರನ್ನೆಲ್ಲ ಒಗ್ಗಟ್ಟಾಗಿ ಉಳಿಸ್ಕೋಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ಬರ್ತಾ ಇದ್ದೀನಿ.
ಸರ್ ಹಂಗೆ ಲೆಕ್ಕ ಹಾಕೊಂಡ್ರೆ ಮೂಲ
ಈಗ ನಾನು ಕಾಂಗ್ರೆಸ್ಸಲ್ಲಿದ್ದೀನಿ, ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ಸಲ್ಲಿದ್ದಾರೆ. ಇಲ್ಲಿ ಮೂಲ ಹೊಸಬರು ಪ್ರಶ್ನೆ ಇಲ್ಲ. ನಾವು ಪಾರ್ಟಿಗೆ ಸೇರ್ಕೋಬೇಕಾದ್ರೆ ಅವ್ರ ಜೊತೆ ಮಾತಾಡ್ಕೊಂಡಿದ್ದೀವಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ, ತಲೆ ಕೆಡಿಸ್ಕೋಬೇಡಿ ಅಂತ. ನಾನು ಇವತ್ತಿನ ಪರಿಸ್ಥಿತಿನಲ್ಲಿ ನಾನು ಚಲುವರಾಯಸ್ವಾಮಿ ಪರದಲ್ಲಿದ್ದೀನಿ. ಚಲುವರಾಯಸ್ವಾಮಿ ಹೆಂಗೆ ಉಪಯೋಗಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ನೀವು ಹೇಳ್ತಾ ಇದ್ದೀರಾ.
ನಮ್ಮನ್ನು ವಿಶ್ವಾಸಕ್ಕೆ ಇಟ್ಕೋಬೇಕಾಗಿರೋರು ಅವರು. ನಾವು ಅವ್ರು ಎಲ್ಲಿ ಕರೆದ್ರು ಹೋಗ್ತೀವಿ. ಅವರೇ ಕರೀದೇ ಇದ್ರೆ ನಾನು ಮಾಡೋದಾದ್ರೆ ಏನಿದೆ,
ಈ ಕುರಿತಾಗಿ ಏನಾದ್ರು ರಾಜ್ಯ ಹೈಕಮಾಂಡ್ ನಿಮ್ಮ ಗಮನಕ್ಕೆ ಹಾಕಿದ್ದೀರಾ ಸರ್? ಕಡೆಗೆ
ನಾನು ಅದು ಕೇಳೋಕ್ಕೆ ಹೋಗಿಲ್ಲ. ಈಗ ನನ್ನ ಡ್ಯೂಟಿ ನಾನೇನು ಮಾಡಿದ್ದೀನಿ, ನಾನೀಗ ನನ್ನ ಜನ ಮಾತಾಡ್ಸೋಕ್ಕೆ ನಾನು ಯಾರನ್ನಾರ ಕೇಳಬೇಕಾ? ಈಗ ನಾನು ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಕಳ್ಸೋಕ್ಕಾಗತ್ತಾ? ಎಲ್ಲ ನನ್ನ ನೋಡಿ ನಾನು ಬರ್ತೀವಿ ಅಂತ ಹೇಳಿ ಫೇಸ್ಬುಕ್ಕಲ್ಲಿ ಹಾಕಿರೋದು ನೋಡಿ ಬಂದವ್ರೆ.
ಸರ್, ನಮ್ಮ ಪ್ರಶ್ನೆ ನೀವು
ಚಲುವರಾಯಸ್ವಾಮಿ ಅವ್ರನ್ನೇ ಕೇಳಬೇಕು.
ನಿಮ್ಮ ನಡುವೆ ಏನು ಒಡಂಬಡಿಕೆ ಆಗಿದೆ ಅಂತ ಇನ್ನು ನೀವು ಹೇಳಿಲ್ವಲ್ಲ ಸರ್?
ಚಲುವರಾಯಸ್ವಾಮಿ ಯಾವ ಒಡಂಬಡಿಕೆನೂ ಆಗಿಲ್ಲ.
ಹಂಗಾಗಿ
ಹೇಳಿದ್ದೆ ನಾನು, ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ದೀನಿ. ಅವ್ರಿಗೆ ಹೇಳಿದ್ವಿ, ನಾನು ಮಾತಾಡಿದ್ವಿ ಅದರಲ್ಲಿ. ಚಲೋ, ನಾನು ಬೆಂಗಳೂರಿನಲ್ಲಿ ರಾಜಕೀಯ ಮಾಡ್ತೀನಿ ಅಂತ ತಕ್ಷಣಕ್ಕೆ ಇಲ್ಲಿ ಸಭೆ ಸಮಾರಂಭಗಳಿಗೆ ಕರಿಬೇಡ ಅಂತ ಹೇಳಿದ. ಇಲ್ಲ ಈಗ ನಾವು ಬಂದಿದ್ದೀವಿ ಇವತ್ತು, ನಮ್ಮ ಕುಮಾರ್ ತೀರೋಗಿದ್ದ, ಹೋಗಿ ನೋಡ್ಕೊಂಡು ಹೋಗ್ತಾರೆ. ನಾನು ಹೋಗಿ ನಾವು ಒಂದೂವರೆ ಗಂಟೆ ಲೇಟ್ ಆಯಿತು, ನನಗೋಸ್ಕರ ಬ ಇಲ್ಲ, ನಾನು ಬೆಂಗಳೂರಲ್ಲಿ ಮಾಡ್ಕೊತೀವಿ ಅಂತ ಹೇಳಿದ್ದೀನಿ. ನನ್ನ ಮಗ ಇಲ್ಲಿದ್ದಾನಲ್ಲ, ಅದಕ್ಕಾದ್ರೂ ಅವರು ಅವರು ಕರೆದು ಮಾತಾಡೋದು, ಮೀಟಿಂಗ್ ಮಾಡೋದು ಮಾಡಬೇಕಾಗಿತ್ತು. ಇಷ್ಟರೊಳಗೆ ಏನೋ ಅವರು ಬ್ಯುಸಿ ಇದ್ದಾರೆ ಅಂತ ಅನ್ಕೋತೀನಿ ನಾನು. ಈಗ ಅವ್ರು ಕರೆದು ಮಾಡಿದರೆ ನಾನು ನಾನು ಯಾವಾಗ ಬೇಕಾದ್ರೂ ಹೋಗ್ಕೊಂಡಿದ್ದೀನಿ.
ನೀವು
ನನಗೆ ನೀವೇ ಯೋಚನೆ ಮಾಡಿ, ನಾವೀಗ ಆ ಪಕ್ಷದೊಳಗೆ ಸೇರ್ಕೊಂಡಿದ್ದೀವಿ. ಹೈಕಮಾಂಡ್ ಕಾಂಗ್ರೆಸ್ ಒಳಗೆ ತಗೊಂಡ್ಬಿಟ್ಟಿದೆ, ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಇದರಲ್ಲಿ ಯಾವ ಬದಲಾವಣೆ ಇಲ್ಲ. ಇಲ್ಲಿ ಕರಿಬೇಕಾದ್ರೆ ಯಾರು?
ಆದರೆ ನಿಮ್ಮ ನಾಯಕರು ಡಿ ಕೆ ಶಿವ
ನನಗೆ ಹೋಯ್ತೀನಿ ಅಂತ ಹೇಳಿದ್ದೆ ಈಗಲೇ, ನನಗೆ ಗೊತ್ತಿಲ್ಲ, ಹೋಗಿ ಇಷ್ಟೊತ್ತಲ್ಲಿ ತಕೊಂಡವ್ರೆ ಅಂತ ಗೊತ್ತಿಲ್ಲ. ನಾನು ಹೋಗ್ಬಿಟ್ಟು ಹೋಗ್ತೀನಿ, ಬೇಕಾದ್ರೆ ನೀವು ಅಲ್ಲಿ ಬನ್ನಿ. ರಾಜೇಶನ್ ತಗೊಳ್ರಿ.
ಪ್ರತ್ಯೇಕವಾಗಿ ಸಭೆಗಳು ಅಲ್ಲ, ಕಾರ್ಯಕರ್ತರ ಸಮಸ್ಯೆ ಆಲಿಸೋದು ಸರ್,
ನಾನೇನು ಇಲ್ಲಿ ಸಭೆ ಮಾಡೋದಿಲ್ಲ, ಕಾರ್ಯಕರ್ತರು ಬಂದವ್ರು ಕೂತು ಮಾತಾಡ್ತೀವಿ. ಇಲ್ಲಿ ಸಭೆ ಮಾ ಸಭೆ ಸಮಾರಂಭ ಮಾಡೋ ಪ್ರಶ್ನೆ ಅಂಥದ್ದೇನಿಲ್ಲ. ಮಾಡೋದಾದ್ರೆ ಜೊತೆಲೆ ಮಾಡ್ತೀವಿ. ಅದಕ್ಕೆ ನನಗೆ ನಮಗೇನು ಈಗ ನಮ್ಮ ಹುಡುಗನೇ ರಾಜೇಶ್ನೇ ಅಧ್ಯಕ್ಷ ಆಗ್ಯಾವನಲ್ಲಿ, ಜೊತೆಲೆ ಮಾಡ್ಕೊಂಡು ಹೋಗ್ತೀವಿ. ನಾನು ಇದೆಲ್ಲ ಮಾಡ್ತಾ ಇರೋದು ಸಹಿತ ನಮ್ಮ ಹುಡುಗರು, ನಮ್ಮ ಕಾರ್ಯಕರ್ತರು ಚದರಬಾರ್ದು ಅಂತ, ನಮ್ಮ ನಂಬಿಕೊಂಡಿರೋ ಕಾರ್ಯಕರ್ತರು ಒಗ್ಗಟ್ಟಲ್ಲಿರಲಿ. ಈಗ ನಿಮಗೆ ಗೊತ್ತಿದೆ, ಇಲ್ಲಿ ಬಂದಿದ್ದ ಮುಖಗಳೆಲ್ಲ ಕೊನೆ ಪಕ್ಷ ಇಲ್ಲಿ ಬಂದಿರೋರೆಲ್ಲ ನೂರು ಓಟಿ ಕಡಿಮೆ ಯಾರು ಹಾಕ್ಸೋದಿಲ್ಲ. ನೂರು ಓಟ ಇತ್ಲಗಾಲಿ ಅತ್ಲಗಾಲಿ ಹಾಕು ಅಂತಾರೆ. ಇವ್ರು ಅತ್ಲಾಗ ಹೋಗ್ಬಿಟ್ರೆ ನಾನು ಸೇರೇನಾಯ್ತು ಕಾಂಗ್ರೆಸ್ಗೆ? ಅದಕ್ಕೋಸ್ಕರಲೇ ಒಗ್ಗಟ್ಟಿನಲ್ಲಿ ಇಲ್ಲಿರ್ಬೇಕು ಅಂತ ಬಂದಿರೋದು ಅಂತ ಹೇಳಲಿಲ್ಲ.
ಸಿ ಎಂ ಕಾರ್ಯಕ್ರಮದಲ್ಲಿ
ನಿಮ್ಮದು ಪಾತ್ರ ಇದೆ ಅಂತ.
ನನ್ನ ಇಲ್ಲ, ನನ್ನ ನನ್ನ ಚು ನನ್ನ ಹೆಂಡತಿ ಚುನಾ ನಾನು ಚುನಾವಣೆ ನಿಲ್ಲಿಸಲಾಗಿ ಅವ್ರು ಗೆದ್ರು ಅಂತ ಅಲ್ಲ, ಅದಕ್ಕೆ ಬೇರೆ ಬೇರೆ ಅರ್ಥ ಬರ್ತವೆ.
ಅಲ್ಲ ಮೀನ್ ಮೀನ್ಸ್ ಅದನ್ನೇ ಅದನ್ನೇ ಕಾರಣ ಮೀನ್.
ಹಾಂ, ನಾನು ಇವತ್ತು ಬೇಕಾದ್ರೆ ಚಲುವರಾಯಸ್ವಾಮಿ ಕೇಳಿ, ಆ ವಿಚಾರದಲ್ಲಿ ಒಂದು ಕಾಪಿ ಕುಡ್ದಿಲ್ಲ. ಹಾಂ, ಚಲುವರಾಯಸ್ವಾಮಿ ಗೆಲ್ಲಿ ಅಂತ ನನ್ನ ಹೆಂಡತಿ ನಿಲ್ಲಿಸಿರ್ಲಿಲ್ಲ. ನಾವು ಗೆಲ್ಲಬೇಕು ಅಂತ ನಿಲ್ಲಿಸಿದ್ದು ಅವ್ರ ಲಕ್ ಅವ್ರು ಹೊಡಿತು. ಅದು ಅವ್ರು ಹೊಡಿತಾ ಇಲ್ವ ಅಂತ ಅವರೊಬ್ಬರು ಕೂತಿದ್ದ ಕಾರಲ್ಲಿ ಕೂತ್ಕೊಂಡು ಹೋಗುವಾಗ ನಾನು ಕಂಡೆ.
ಶಿವರಾಮೇಗೌಡರು.
ನಾನು ಈಗ ಪದ್ಮನಾಭ ನಗರದಲ್ಲಿ ಅಷ್ಟು ಸುಲಭ ಇಲ್ಲ. ಈ ವಿಂಗಡಣೆ ಆಗ್ತಕ್ಕಂಥ ಸನ್ನಿವೇಶಗಳಿದ್ದಾವೆ ಅಂತ ಸೂಕ್ಷ್ಮ ಆಗಿದೆ. ವಿಂಗಡಣೆ ಆದರೆ ನಾನೇ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳಿ ಅಲ್ಲೇ ಒಂದು ಜಾಗ ಮಾಡ್ಕೊಡ್ತೀನಿ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.